ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಲ್ಲಿದಾಸುರರ ಗೆಲಿದು ದ್ರೌಪದಿಯ ಕರವಿಡೆದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಮತ್ಸ್ಯಯಂತ್ರವನ್ನು ಭೇದಿಸಿ ಪಾಂಡವರು ದ್ರೌಪದಿಯನ್ನು ತಮ್ಮ ಜೊತೆಗೆ ಕರೆದುಕೊಂಡು ತಾವು ಇಳಿದಿರುವಂತಹ ಕುಂಬಾರನ ಮನೆಗೆ ಬರ್ತಾರೆ. ಮತ್ತು ತಾಯಿ ಹೇಳ್ತಾರಮ್ಮ, ಭಿಕ್ಷೆ ತಂದಿದ್ದೇವೆ ಎಂದು ಹೇಳಿದರು. ಆಗ ಅವಳು ಹೇಳ್ತಾಳೆ, ಹಂಚಿಕೊಳ್ಳಿ ಎಲ್ಲರೂ ಅಂತ. ಹೊರಗೆ ಬಂದು ನೋಡು ತಾಯಿ, ಆಮೇಲೆ ಬಂದು ಹೇಳು ಅಂತ ಹೇಳ್ತಾರೆ. ಕುಂತಿ ಹೊರಗೆ ಬಂದು ದ್ರೌಪದಿಯನ್ನು ನೋಡಿ ವಿಚಾರ ಮಾಡಿ ಹೇಳಿದರು, ನಾನು ಆರ್ಯಸ್ತ್ರೀ, ನನ್ನ ಮುಖದಿಂದ ತಪ್ಪು ಮಾತು ಬರುವುದಿಲ್ಲ, ಇಲ್ಲಿ ಏನೋ ದೈವಿ ಸಂಕೇತವಿದೆ ಅಂತ ಹೇಳ್ತಾಳೆ. ಪಾಂಡವರು ಒಪ್ಪಿದರು. ದ್ರೌಪದಿಯ ದ್ರೌಪದಿಯು ಸಮ್ಮತಿ ಕೊಡ್ತಾಳೆ. ಇಷ್ಟು ವಿಷಯ ನಿನ್ನೆ ದಿವಸ ನಾವು ವಿಸ್ತಾರವಾಗಿ ಕೇಳಿ ತಿಳಿದಿದ್ದೇವೆ. ಈ ಕಡೆಯಲ್ಲಿ ಏನಾಗುತ್ತೆ ಅಂದರೆ, ದ್ರುಪದ ರಾಜ ದೃಷ್ಟದ್ಯುಮ್ನನಿಗೆ ದ್ರೌಪದಿಯನ್ನು ಗೆದ್ದ ಆ ವ್ಯಕ್ತಿ ಯಾರು, ಅವರ ಅಣ್ಣ ತಮ್ಮಂದಿರು ಯಾರು, ಬ್ರಾಹ್ಮಣರು, ಕ್ಷತ್ರಿಯರು ಅಥವಾ ಬೇರೆ ವರ್ಣದವರು, ಅವರ ಜೊತೆಯಲ್ಲಿ ನಿನ್ನೆ ತಂಗಿ ಸುಖವಾಗಿದ್ದಾಳೆಯೋ ಇಲ್ಲವೋ ಎಲ್ಲ ನೋಡಿಕೊಂಡು ಬಾ ಅಂತ ಹೇಳಿ ಗುಪ್ತಚಾರರ ಪ್ರಕಾರ ನೋಡಿಕೊಂಡು ಬಾ ಅಂತ ಹೇಳ್ತಾರೆ. ಗುಪ್ತಚಾರ ಪ್ರಕಾರ ಅವರು ಇಲ್ಲೋ ಎಲ್ಲಿಯೋ ಇರೋ ಹೊರಗೆ ಇರಬಹುದು, ಕುಂಬಾರ ಮನೆ ಇಳಿದುಕೊಂಡಿದ್ದಾರಂತೆ. ದೃಷ್ಟದ್ಯುಮ್ನ ಹುಡುಕಿಕೊಂಡು ಬರ್ತಾನೆ ಆ ಮನೆಗೆ. ಮರೆಯಲ್ಲಿ ನಿಂತುಕೊಂಡು ಕಿಟಕಿಯಲ್ಲಿ ನೋಡಿ ಅವರ ಮಾತನ್ನು ಕೇಳಿಸ್ಕೊಳ್ತಾನೆ. ಒಬ್ಬಳು ಮುದುಕಿ ಮಂಚದ ಮೇಲೆ ಕುಳಿತಿದ್ದಾಳೆ, ಅವಳ ಕೆಳಗೆ ದ್ರೌಪದಿ ಕುಳಿತಿದ್ದಾಳೆ. ಮುಂದೆ ಐದು ಜನ ಅವರ ಕಡೆಗೆ ಮುಖ ಮಾಡಿಕೊಂಡು ನಗುತ್ತಾ ಮಾತಾಡ್ತಾ ಇದ್ದಾರೆ. ಅವರ ಮಾತುಗಳಲ್ಲಿ ಬಂದ ರಾಜರು ಅಸಹ್ಯ ಬಗ್ಗೆ ತಮಾಷೆ ಮಾಡ್ತಾಯಿದ್ರು. ಮಧ್ಯದಲ್ಲಿ ಶಾಸ್ತ್ರಾರ್ಥಗಳ ಚರ್ಚೆ ನಡೆದಿತ್ತು. ಎಲ್ಲರಿಗಿಂತ ಹಿರಿಯ ಗೆಂಬ ಗಂಭೀರನಾಗಿದ್ದ. ಅವನ ನಂತರದರು ಒಳ್ಳೆ ಪರ್ಸನಾಲಿಟಿ, ಒಳ್ಳೆ ಗಟ್ಟಿ ಮುಟ್ಟಾದ ವ್ಯಕ್ತಿಯಾಗಿದ್ದ. ಮತ್ಸ್ಯಯಂತ್ರ ಭೇದಿಸಿದನು. ಭೇದಿಸಿದವನು ಅಜಾನುಭಾ ಅಜಾನುಬಾಹು ವ್ಯಕ್ತಿಯಾಗಿದ್ದ. ಇನ್ನಿಬ್ಬರು ಅವಳಿ ಜವಳಿ ಅತಿ ಸುಂದರರಾಗಿರೋ ನವತರುಣ ಕೋಮಲ ಯುವಕರಾಗಿದ್ದರು. ಅವರೆಲ್ಲ ಯುದ್ಧ ಕರ ಕಲೆಯ ಬಗ್ಗೆ, ಧರ್ಮದ ಬಗ್ಗೆ, ಶಾಸ್ತ್ರಾರ್ಥಗಳಿಗೆ ಮಾತಾಡ್ತಾ ಇದ್ದರು. ದ್ರೌಪದಿಯು ಆನಂದದಿಂದ ಮುಗುಳು ನಗುತ್ತಾ ಅವರ ಚರ್ಚೆಯಲ್ಲಿ ಭಾಗವಹಿಸಿದ್ದಳು. ಸಂತೋಷದಿಂದ ಇದ್ದಳು. ತನ್ನ ತಂಗಿ ಸಂತೋಷ ಇರುವುದನ್ನು ನೋಡಿ ದುಷ್ಟದ್ಯುಮ್ನಿಗೆ ಬಹಳ ಸಮಾಧಾನವಾಯಿತು. ಅರಮನೆಗೆ ತಿರುಗಿ ಬಂದು ತಂದೆಗೆ ಎಲ್ಲ ವಿಚಾರವನ್ನು ತಿಳಿಸ್ತಾಳೆ.
ಅಪ್ಪ ಅವರು ಬ್ರಾಹ್ಮಣರಲ್ಲ, ಒಳ್ಳೆಯ ಶ್ರೇಷ್ಠ ಕ್ಷತ್ರಿಯಾಗಿದ್ದಾರೆ, ಯುದ್ಧದ ಬಗ್ಗೆ ಹೆಚ್ಚು ಮಾತಾಡ್ತಾ ಇದ್ದರು ಮತ್ತು ರಾಜನೀತಿಯ ಬಗ್ಗೆ ಮಾತಾಡ್ತಾ ಇದ್ದರು. ನನ್ನ ತಂಗಿ ದ್ರೌಪದಿಯು ಕೂಡ ಅವರ ಚರ್ಚೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ದಳು. ಆಗ ದ್ರುಪದ ಹೇಳ್ತಾನೆ, ಧೃಷ್ಟದ್ಯುಮ್ನ, ಅವರು ಯಾವ ವರ್ಣದವರು ಅನ್ನುವುದನ್ನು ನಾವು ಶಾಸ್ತ್ರೀಯವಾಗಿ ಇನ್ನೊಮ್ಮೆ ಪರೀಕ್ಷಿಸೋಣ. ಏಕೆಂದರೆ ಅರಮನೆಯಲ್ಲಿ ಅವರೆಲ್ಲರನ್ನೂ ಸತ್ಕರಿಸುವ ಸತ್ಕರಿಸುವ ಸಂ ಸತ್ಕರಿಸುವ ಸಮಭಾಗದಲ್ಲಿ ನಾಲ್ಕು ಕೋಣೆಗಳನ್ನು ತಯಾರಿಸು. ಒಂದು ಕೋಣೆಯಲ್ಲಿ ಬ್ರಾಹ್ಮಣರಿಗೆ ಅನುಕೂಲವಾದ ಅನುಕೂಲವಾಗಿರುವಂಥ ಗ್ರಂಥಗಳನ್ನು, ಹೋಮಕುಂಡ, ದರ್ಭೆ, ಯಜ್ಞೋಪವೀತ, ದೇವರ ಪೂಜೆ ಸಾಮಾನು ಇವೆಲ್ಲ ಇಡೋಣ. ಇನ್ನೊಂದು ಕೋಣೆಯಲ್ಲಿ ಕ್ಷತ್ರಿಯರಿಗೆ ಉಪಯುಕ್ತವಾಗಿರುವಂತಹ ಶಸ್ತ್ರಾಸ್ತ್ರಗಳನ್ನು ಇಡೋಣ. ಮತ್ತೊಂದು ಕೋಣೆಯಲ್ಲಿ ವೈಶ್ಯರಿಗೆ ಉಪಯುಕ್ತವಾಗಿರುವಂತಹ ಕೃಷಿಯ ಸಾಮಾನುಗಳನ್ನು, ವ್ಯಾಪಾರಕ್ಕೆ ಬೇಕಾದ ಸಾಧನಗಳನ್ನು, ಸಾಲ ಕೊಡುವ ತೆಗೆದುಕೊಳ್ಳುವ ವ್ಯವಹಾರದ ವ್ಯವಸ್ಥೆಯನ್ನು ಮಾಡೋಣ. ಇನ್ನೊಂದು ಕೋಣೆಯಲ್ಲಿ ಮನೆ ಕಟ್ಟುವ ವಾಹನಗಳನ್ನು ರಿಪೇರಿ ಮಾಡುವ ಇತ್ಯಾದಿ ಶೂದ್ರರಿಗೆ ಅನುಕೂಲವಾಗಿರುವಂಥ ವಸ್ತುಗಳಿಡೋಣ. ಅವರಿಗೆ ನಿಮ್ಮ ಪ್ರಿಯವಾದ ಕೋಣೆಗೆ ಹೋಗಿರಿ ಅಂತ ಹೇಳೋಣ. ನಾಳೆ ಬೆಳಗ್ಗೆ ಹೋಗಿ ಅವರಿಗೆ ನಿಮಗೆ ಪ್ರಿಯವಾದ ಅನುಕೂಲವಾದ ಕೋಣೆಯಲ್ಲಿ ವಾಸ ಮಾಡಿರಿ ಎಂದು ಹೇಳೋಣ ಅಂತ ಹೇಳ್ತಾರೆ. ಅವರು ಯಾವ ಕೋಣೆಗೆ ಹೋಗ್ತಾರೆ, ಆ ವ್ಯವಹಾರದಿಂದ ಅವರ ವರ್ಣ ಯಾವುದೆಂದು ನಾವು ಗುರುತಿಸೋಣ. ಅನಂತರ ಮದುವೆಯ ಮುಹೂರ್ತವನ್ನು ನಿಶ್ಚಯಿಸಿ ವಿಜೃಂಭಣೆಯಿಂದ ದ್ರೌಪದಿಯ ಮದುವೆಯನ್ನು ಮಾಡೋಣ ಅಂತ ಹೇಳ್ತಾರೆ. ನಾಳೆ ಬೆಳಗ್ಗೆ ಹೋಗಿ ಅವರಿಗೆ ಅರಮನೆಗೆ ಬರುವುದಕ್ಕೋಸ್ಕರ ಆಮಂತ್ರಣ ಕೊಟ್ಟು ಬಾ ಅಂತ ಹೇಳ್ತಾರೆ. ಮರುದಿನ ಬೆಳಗ್ಗೆ ಧೃಷ್ಟದ್ಯುಮ್ನ ಅಲ್ಲಿ ಹೋಗಿ ಕುಂತಿಯನ್ನು ಭೇಟಿಯಾಗಿ ಮಾತನಾಡಿಸಿಕೊಂಡು ಬರ್ತಾನೆ. ಅದೇ ದಿನ ಮಧ್ಯಾಹ್ನ ಪಾಂಡವರು ತಮ್ಮ ತಾಯಿ ಹಾಗೂ ದ್ರೌಪದಿಯನ್ನು ಕರೆದುಕೊಂಡು ದ್ರುಪದ ರಾಜನ ಅರಮನೆಗೆ ಬಂದರು. ಆಗ ದ್ರುಪದ ರಾಜ ಅವನ ಹೆಂಡತಿ ಇಬ್ಬರು ಬಂದು ಅವರಿಗೆ ಆರತಿಯನ್ನು ಮಾಡಿ ಅದ್ಧೂರಿಯಿಂದ ಸ್ವಾಗತವನ್ನು ಮಾಡ್ತಾರೆ. ಮಾಡಿ ಹೇಳ್ತಾರೆ, ಇಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಾದಿಗಳಿಗೆ ಅನುಕೂಲವಾಗಿರುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದೇವೆ. ತಮಗೆ ಯಾವ ಕೋಣೆ ರುಚಿಸುತ್ತದೆ ಅಲ್ಲಿ ಹೋಗಿ ವಾಸ ಮಾಡಬಹುದು ಅಂತ ಹೇಳ್ತಾರೆ. ವಿಚಾರ ಮಾಡದೆ ಶಸ್ತ್ರಾಸ್ತ್ರವಿರೋ ಕೋಣೆಗೆ ಪ್ರವೇಶ ಮಾಡ್ತಾರೆ ಇವರು ಪಾಂಡವರು. ಊಟವಾದ ಮೇಲೆ, ವಿಶ್ರಾಂತಿಯಾದ ಮೇಲೆ ದ್ರುಪದ ರಾಜನು ಪಾಂಡವರನ್ನು ಹಾಗೂ ಕುಂತಿಯನ್ನು ತಮ್ಮ ಮಂತ್ರಣಾ ಕಕ್ಷೆಯಲ್ಲಿ ಕರೆದುಕೊಂಡು ಹೋಗಿ, ಎರಡು ದಿನಗಳಿಂದ ನೀವು ಬ್ರಾಹ್ಮಣರು ಅಥವಾ ಅನ್ಯವರ್ಣದವರು ಎಂಬುದನ್ನು ನಾನು ಪರೀಕ್ಷಿಸುತ್ತಾ ಇದ್ದೇನೆ.
ನೀವಂತೂ ಮಹಾಪರಾಕ್ರಮಿಗಳಾದ ವೀರಕ್ಷತ್ರಿಯರು, ಅದರಲ್ಲಿ ಸಂದೇಹವಿಲ್ಲ. ನಿಮ್ಮ ಪರಿಚಯವನ್ನು ಕೊಡ್ರಿ. ಯಾವ ದೇಶದ ರಾಜಕುಮಾರರು, ನಿಮ್ಮ ತಾಯಿ ಯಾವ ದೇಶದ ರಾಜಮಾತೆ ಅಂತ ಕೇಳಿದಾಗ ಧರ್ಮರಾಜ ಹೇಳ್ತಾನೆ, ನಗ್ತಾ ಹೇಳ್ತಾನೆ, ದ್ರುಪದರಾಜರೇ, ಮತ್ಸ್ಯಯಂತ್ರದ ಪ್ರತಿಜ್ಞೆಯ ಸಂದರ್ಭದಲ್ಲಿ ನೀವು ಇಂಥ ವರ್ಣದವರೇ ಇರಬೇಕೆಂದು ಯಾವ ಕರಾರು ಮಾಡಿದ್ದಿಲ್ಲ. ಈಗೇಕೆ ನಮ್ಮ ವರ್ಣ ಕೇಳ್ತಾ ಇದ್ದೀರಿ? ಆದರೂ ಹೇಳ್ತೇನೆ ಕೇಳ್ರಿ. ಹಲವು ವರ್ಷಗಳ ಹಿಂದೆ ನಮ್ಮ ನಿಮ್ಮ ಭೇಟಿ ಯುದ್ಧ ಭೂಮಿಯಲ್ಲಿ ಆಗಿತ್ತು. ಅಂದು ಯುದ್ಧದಲ್ಲಿ ತಾವು ಸೋತರು ಆದರಪೂರ್ವಕವಾಗಿ ನಿಮ್ಮ ಜೊತೆಯಲ್ಲಿ ವ್ಯವಹರಿಸಿದ್ದ ಪಾಂಡವರು ನಾವು. ನಾನು ಧರ್ಮರಾಜ ಯುಧಿಷ್ಠಿರ. ನನ್ನ ಬದಿಯಲ್ಲಿ ನನ್ನ ಬಲಬದಿಯಲ್ಲಿ ಕುಳಿತುಕೊಂಡವನೇ ಭೀಮ. ಎಡಬದಿಯಲ್ಲಿ ಕುಳಿತು ನಿಮ್ಮನ್ನು ಮೇಲಿಂದ ಮೇಲೆ ನೋಡುತ್ತಿರುವ ಯುವಕ ಅರ್ಜುನ. ಇನ್ನು ಅಮ್ಮನ ಹತ್ತಿರ ಕುಳಿತುಕೊಂಡವರು ನಕುಲ ಸಹದೇವರು. ಈ ಹಿರಿಯ ಹೆಣ್ಣು ಮಗಳು ನಮ್ಮ ತಾಯಿಯಾದ ಕುಂತಿ. ಈ ಮಾತು ಕೇಳಿದ ದ್ರುಪದ ದ್ರುಪದನ ಮಕ್ಕಳು ಹೆಂಡತಿ ದಿಗ್ಗನೆ ಎದ್ದು ಚಪ್ಪಾಳೆ ಬಾರಿಸುತ್ತಾ ಪಾಂಡವರಿಗೆ ಜಯವಾಗಲಿ ಜಯವಾಗಲಿ ಎನ್ನುತ್ತಾ ಮೈ ರೋಮಾಂಚಿತರಾಗಿ ಆನಂದಾಶ್ರುಗಳನ್ನು ಸುರಿಸಿದರು. ದ್ರುಪದನ ಹೆಂಡತಿ ಓಡಿ ಬಂದು ಕುಂತಿದೇವಿಯ ಪಾದಗಳ ಮೇಲೆ ತಲೆಯನ್ನಿಟ್ಟು ಆನಂದಾಶ್ರುಗಳಿಂದ ಪಾದಗಳನ್ನು ತೊಳಿತಾಳೆ. ದ್ರುಪದ ಹೇಳಿದ, ಪಾಂಡವರೇ, ನೀವು ಅರಗಿನ ಮನೆ ಮನೆಯಲ್ಲಿ ಸತ್ತು ಹೋದರೆಂದು ಕೇಳಿ ಬಹಳ ದುಃಖಪಟ್ಟವರು ನಾವು. ಅಂದು ಯುದ್ಧದಲ್ಲಿ ನನ್ನ ಪ್ರಾಣ ಉಳಿಸಲು ಭೀಮನಿಗೆ ಪ್ರಾರ್ಥನೆ ಮಾಡಿ ನನ್ನ ಪ್ರಾಣ ಉಳಿಸಿದ ಅರ್ಜುನನನ್ನು ಅಳಿಯನನ್ನು ಮಾಡಿಕೊಳ್ಳಬೇಕು ಎಂದು ನಿರ್ಧರಿಸಿ ನಾನು ಯಜ್ಞ ಯಾಜೋಪರಾಜ ಕರೆದು ವಿಶಿಷ್ಟ ಯಜ್ಞವನ್ನು ಮಾಡಿ ದ್ರೌಪದಿಯನ್ನು ಪಡೆದೆ. ನನ್ನ ಮಗಳು ದ್ರೌಪದಿ ಈಗ ಅರ್ಜುನನ್ನು ಪಡೆದು ಧನ್ಯಳಾಗಿದ್ದಾಳೆ. ಇನ್ನು ವಿಳಂಬವೇಕೆ? ಪುರೋಹಿತರನ್ನು ಕರೆಸಿ ಈ ವಾರದಲ್ಲಿಯೇ ಮದುವೆಯ ಮುಹೂರ್ತವನ್ನು ನಿಶ್ಚಯಿಸೋಣ ಅಂತ ಧರ್ಮರಾಜನಿಗೆ ಹೇಳ್ತಾಳೆ. ಆಗ ಧರ್ಮರಾಜ ಹೇಳ್ತಾನೆ, ನಮ್ಮ ತಾಯಿಯು ಒಳಗಿನಿಂದಲೇ ತಂದ ಭಿಕ್ಷೆಯನ್ನು ಐದು ಜನರು ಹಂಚಿಕೊಳ್ಳಿ ಎಂದು ಹೇಳಿದ್ದರಿಂದ, ಅವಳು ಆರ್ಯ ರಾಜಮಾತೆಯಾದ್ದರಿಂದ ಅವಳ ಮಾತು ಎಂದೂ ಸುಳ್ಳಾಗುವುದಿಲ್ಲ. ಅದಕ್ಕೋಸ್ಕರ ನಾವು ಐದೂ ಜನ ದ್ರೌಪದಿಯ ಜೊತೆಯಲ್ಲಿ ಮದುವೆ ಆಗುತ್ತೇವೆ. ಈ ಮಾತನ್ನು ಕೇಳಿ ದ್ರುಪದ ರಾಜನಿಗೆ ದೊಡ್ಡ ಧಕ್ಕೆ ಆಗುತ್ತೆ. ಅಲ್ಲಿದ್ದ ಜನರೆಲ್ಲರೂ ಸ್ತಬ್ಧರಾಗ್ತಾರೆ. ದ್ರುಪರಾಜ ಹೇಳ್ತಾನೆ, ಇದು ಹೇಗೆ ಸಾಧ್ಯ? ಧರ್ಮಶಾಸ್ತ್ರದಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಒಬ್ಬನೇ ಪತಿ, ಅಂತಹ ನನ್ನ ಮಗಳಿಗೆ ನೀವು ಐವರು ಹೇಗೆ ಮದುವೆ ಆಗ್ತೀರಿ? ಧರ್ಮದ ವಿರುದ್ಧ ನಾವು ಹೋದರು ಹೋದರೆ ಪ್ರಜೆಗಳು ಏನಂತಾರೆ? ಧಾರ್ಮಿಕರಾದ ನೀವು ಕೂಡ ಈ ಅಧಾರ್ಮಿಕ ವಿವಾಹವನ್ನು ಹೇಗೆ ಮಾಡ್ಕೊಳ್ತೀರಿ ಎಂದಾಗ ಧರ್ಮರಾಜನು, ಅವೆಲ್ಲ ನಮಗೆ ಗೊತ್ತಿಲ್ಲ, ತಾಯಿಯ ಮಾತು ನಮಗೆ ಸ್ವತಃ ಪ್ರಮಾಣ. ಆಗ ದ್ರುಪರಾಜನಿದು ಸಾಧ್ಯವಿಲ್ಲ ಎಂದು ಹೇಳಿ ಸಭೆಯಲ್ಲಿ ನಿರ್ಣಯಿಸೋಣ ಎಂದು ರಾಜ್ಯಸಭೆಯನ್ನು ಕರೀತಾರೆ.
ಸಭೆಯ ಅನುಮತಿಯನ್ನು ಕೇಳ್ತಾನೆ. ಸಭಿಕರು, ವಿದ್ವಾಂಸರು, ಪುರೋಹಿತರು, ಮಾಂಡಲಿಕರು ಎಲ್ಲರೂ ಒಕ್ಕೊರಲಿನಿಂದ ಇದು ಅನ್ಯಾಯ, ಇದು ಅನ್ಯಾಯ, ಸಾಧ್ಯವಿಲ್ಲ, ಪಾಂಡವರು ತಮ್ಮ ನಿಯಮವನ್ನು ನಿಯಮವನ್ನು ಬದಲಾಯಿಸಬೇಕು, ಮತ್ಸ್ಯಯಂತ್ರವನ್ನು ಭೇದಿಸಿದ ಅರ್ಜುನನೇ ದ್ರೌಪದಿಯನ್ನು ವರಿಸಲು ಯೋಗ್ಯನಾಗಿದ್ದಾನೆ, ಇದು ಧರ್ಮದ ನಿಯಮ ಹೌದು ಅಂತ ಹೇಳ್ತಾರೆ. ಆಗ ಆಕಾಶದಿಂದ ಒಬ್ಬ ದೇವರ್ಷಿ ಇಳಿದು ಬರ್ತಾರೆ. ವೇದವ್ಯಾಸರೆಂದು ಅವರನ್ನು ಗುರುತಿಸಿ ಎಲ್ಲರೂ ಎದ್ದು ನಿಂತು ಸ್ವಾಗತ ಮಾಡ್ತಾರೆ. ದ್ರುಪದನು ಅವನಿಗೆ ದ್ರುಪದನು ಏನು ಮಾಡ್ತಾರೆ, ವೇದವ್ಯಾಸ ದೇವರಿಗೆ ಎತ್ತರದ ಆಸನದಲ್ಲಿ ಕೂರಿಸ್ತಾರೆ. ಸಭೆಯಲ್ಲಿ ಶಾಂತತೆ ಉಂಟಾಗುತ್ತೆ. ದ್ರುಪದರಾಜನು ವೇದವ್ಯಾಸರ ಎದುರಿನಲ್ಲಿ ಸಭೆಯಲ್ಲಿ ನಡೆದ ವಿಚಾರವನ್ನು ತಿಳಿಸಿ, ಹದಿನೆಂಟು ಪುರಾಣ ಹದಿನೆಂಟು ಉಪಪುರಾಣ ಬರೆದ ವೇದವ್ಯಾಸರೇ, ನಮ್ಮ ಈ ಸಂದರ್ಭದಲ್ಲಿ ನಮ್ಮ ಈ ಧರ್ಮ ಸಂಕಟವನ್ನು ದೂರ ಮಾಡಬೇಕು ಎಂದು ಪ್ರಾರ್ಥನೆ ಮಾಡ್ತಾರೆ. ಒಂದೆರಡು ನಿಮಿಷ ಮೌನದಿಂದ ಇದ್ದು ವೇದವ್ಯಾಸ ದೇವರು ಧೀರ ಗಂಭೀರ ವಾಣಿಯಿಂದ
ऑनलाईन बनवलेलं आहे. त्या दिवशी काय झालं ते मी
ಮಾತಾಡ್ತಾರೆ.
नाही कशामध्ये झालं, तुम्ही फक्त ते
ಧರ್ಮರಾಜ, ಹೇಳಿದಂತೆ ನೀನು ಹೇಳಿದಂತೆ ಐವರು ಪಾಂಡವರು ದ್ರೌಪದಿಯನ್ನು ಮದುವೆಯಾಗಲಿ, ಇದು ವ್ಯವಹಾರಕ್ಕೆ ವಿರುದ್ಧವಾಗಿದ್ದರೂ ಇದೊಂದು ದೈವಿ ಸಂಕಲ್ಪ, ಇದೊಂದು ಆಧ್ಯಾತ್ಮಿಕ ಸಂಕರ್ಷದ ಸಂಘರ್ಷಣದ ಸಂಘರ್ಷದ ಹೊಸ ಕಥೆ
माझ्या कस्टमरला त्यांचं बिल असं मी इकडे लावलं, तुमचं असं तुम्ही काढलं. सर मॅडम होतो, त्यांचं खाली होतं, तुमचं मध्ये होतं, ते पण आले. मला ते दहा हजार ते वाटले.
ಹೊಸ ಕಥೆಯಾಗಿದೆ ಅಂತ ಹೇಳ್ತಾರೆ. ಆಗ ದ್ರುಪದನು ವಿನೀತನಾಗಿ, ನನ್ನ ಮನಸ್ಸಿಗೆ ಇನ್ನೂ ಸಮಾಧಾನವಾಗಿಲ್ಲ, ಶಾಸ್ತ್ರದ ಸೂಕ್ಷ್ಮ ವಿಷಯಗಳನ್ನು ತಿಳಿಸಿ ನನ್ನ ಮನಸ್ಸು ಒಪ್ಪುವಂತೆ ಮಾಡ್ರಿ ಅಂತ ಹೇಳಿ ಬೇಡ್ಕೋತಾನೆ. ಆಗ ವೇದವ್ಯಾಸ ದೇವರು, ಮಹಾರಾಜ ನಡೆ, ನಾವಿಬ್ಬರೇ ಮಂತ್ರಣಾ ಕಕ್ಷೆಗೆ ಹೋಗೋಣ. ಅಲ್ಲಿಂದ ವೇದವ್ಯಾಸ ದೇವರು ಹಾಗೂ ದ್ರುಪದ ರಾಜನು ಮಂತ್ರಣಾ ಕಕ್ಷೆಗೆ ಬರ್ತಾರೆ. ಆಗ ದ್ರುಪದ ರಾಜನಿಗೆ ವೇದವ್ಯಾಸರು ತಿಳಿಸಿ ಹೇಳ್ತಾರೆ, ದ್ರುಪರಾಜ, ನಿನ್ನ ಮಗಳು ಅಗ್ನಿಕುಂಡದಿಂದ ಅಭಿವ್ಯಕ್ತವಾಗಿ ಬಂದ ದಿವ್ಯ ದೇವತಾಸ್ತ್ರೀ.
व्यवस्थित
ಇವಳು ಪವನನ ರಾಣಿ ಆಚಾರ್ಯಾಣಿಯಾದ ಭಾರತೀ ದೇವಿಯೇ ನಿಮ್ಮ ಮನೆಯಲ್ಲಿ ಅವತರಿಸಿ ಬಂದಿದ್ದಾಳೆ. ಇವಳಲ್ಲಿ ಉಮಾದೇವಿ, ಇಂದ್ರಪತ್ನಿ ಶಚಿ, ಯಮಪತ್ನಿ ಶ್ಯಾಮಲ, ಅಶ್ವಿನಿ ದೇವತೆಗಳ ಪತ್ನಿ ಉಷಾ ಇವರೆಲ್ಲ ಆಶ್ರಯವನ್ನು ಪಡೆದಿದ್ದಾರೆ.
एवढे
ಮೇಲ್ನೋಟಕ್ಕೆ ದ್ರೌಪದಿ ಒಬ್ಬಳೇ ಆಗಿ ಕಂಡರೂ ಐದು ದೇವತೆಗಳಿಂದ ಯುಕ್ತಳಾಗಿದ್ದಾಳೆ.
तुमच्या जेव्हा लागतात त्यांना माझ्याकडे नारळ नसतात, तुम्ही दुसऱ्याकडे
ದ್ರುಪರಾಜಂತಾನೆ, ನಿಮ್ಮ ಮಾತಿನ ಮೇಲೆ ನಂಗೆ ವಿಶ್ವಾಸ ಇದೆ, ಆದರೂ ದೇವತೆಗಳನ್ನು ಕಾಣದೆ ನಾನು ಹೇಗೆ ಒಪ್ಪಿಕೊಳ್ಳಲಿ ಅಂತ ಹೇಳ್ತಾರೆ.
कधी कधी लागतात. बाकी काय लागलं
ಆಗ ವೇದವ್ಯಾಸ ದೇವರು ದ್ರೌಪದಿಯನ್ನು ಅಲ್ಲಿ ಕರೆಸ್ತಾರೆ
हा गावातले असलं तरी
ಮತ್ತು ದ್ರುಪದ ರಾಜನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟು ಅವಳಲ್ಲಿರುವಂತಹ ಐದೂ ದೇವತೆಗಳನ್ನು ತೋರಿಸ್ತಾರೆ.
कामाला ते मिळतात पंचवीस तीस व्यवस्था सगळं
ದ್ರುಪದನು ಸಮಾಧಾನ ಪಟ್ಟು ಅಂದನು, ಇವಳೇನೋ ದೇವತಾಸ್ತ್ರೀ, ಆದರೆ ಪಾಂಡವರು ಮಾನವರಲ್ಲವೇ?
काय कधी कधी
ಈ ದೇವತಾಸ್ತ್ರೀಯ ಜೊತೆಯಲ್ಲಿ ಮದುವೆಯಾಗುತ್ತೆ ಬರಬೇಕಲ್ಲ. ಆಗ ವೇದವ್ಯಾಸ ದೇವರು ಮ ಕುಳಿತಲ್ಲೇ ಮತ್ತೊಮ್ಮೆ ದ್ರುಪದ ರಾಜನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟು, ನೋಡು ಧರ್ಮರಾಜ, ದಿವ್ಯ ದೃಷ್ಟಿ ಕೊಟ್ಟು ನೋಡು, ಧರ್ಮರಾಜನು ಯಮಧರ್ಮರಾಜನಾಗಿದ್ದಾನೆ. ದ್ರುಪದನು ಆಶ್ಚರ್ಯಚಕಿತನಾಗಿ ನೋಡ್ತಾ ಇದ್ದಾನೆ. ಇನ್ನು ಭೀಮನನ್ನು ನೋಡು, ಅವನೇ ವಾಯುದೇವರ ಎರಡನೇ ಅವತಾರ ಅಂತ ಹೇಳ್ತಾನೆ. ಅರ್ಜುನ ಇಂದ್ರನ ಅವತಾರ, ನಕುಲ ಸಹದೇವರು ಅಶ್ವಿನಿ ದೇವತೆಗಳು ಅವರ ಅವತಾರರು. ಮೂಲ ರೂಪದಲ್ಲಿ ದ್ರೌಪದಿಯಲ್ಲಿದ್ದ ದೇವತೆಗಳು ಈ ದೇವತೆಗಳು ಗಂಡ ಹೆಂಡಿದ್ದರೆ ಆಗಿದ್ದಾರೆ. ಆದ್ದರಿಂದ ಈ ಮದುವೆ ಯೋಗ್ಯವಾಗಿದೆ ಅಂತ ಹೇಳ್ತಾರೆ. ದ್ರುಪದರಾಜ ಹೇಳ್ತಾನೆ, ಇದೆಲ್ಲ ಸರಿ, ಅವರೇನೋ ಇವಳ ಪತಿಗಳಾಗಿ ಪತಿಗಳಾಗಬಹುದು, ಆದರೆ ಇವಳು ಪತ್ನಿ ಧರ್ಮವನ್ನು ಪರಿಪಾಲನೆ ಮಾಡುವಾಗ ನನ್ನ ಮಗಳಾದ ದ್ರೌಪದಿಯು ಒಂದೇ ಶರೀರದಿಂದ ಇರುವುದರಿಂದ ಅವಳಿಗೆ ಪರಪುರುಷ ಸಂಘದ ದೋಷ ಬರುವುದಿಲ್ಲವೇ? ಅದಲ್ಲದೆ ಭಾರತೀ ದೇವಿ ಇಲ್ಲಿರುವುದರಿಂದ ಧರ್ಮ, ಅರ್ಜುನ, ನಕುಲ ಸಹದೇವರಿಗೆ ಸ್ವ ಉತ್ತಮ ಸ್ತ್ರೀ ಸಂಘದ ಮಹಾಪಾಪ ಬರುವುದಿಲ್ಲವೇ? ಏನಿದು ದೈವ ಸಂಕಲ್ಪ ಅಂತ ಕೇಳ್ತಾರೆ. ಆಗ ವೇದವ್ಯಾಸರು ಹಸನ್ಮುಖರಾಗಿ ಹೇಳ್ತಾರೆ, ದ್ರುಪದ ರಾಜ, ತಂದೆಯಾದ ನಿನಗೆ ಈ ಸಮಸ್ಯೆ ಬಂದಿದೆ, ಆದರೆ ಸಮಸ್ತ ಸರ್ವಶಾಸ್ತ್ರಬಲ್ಲ ಧೈರ್ಯವಂತಳಾದ ಅಧರ್ಮವನ್ನು ಎಂದೂ ಸಹಿಸದ ವೀರಾಂಗನೆಯಾದ ದ್ರೌಪದಿ ಈ ಸಂಬಂಧವನ್ನು ಹೇಗೆ ಒಪ್ಪಿದ್ಲಪ್ಪ? ನೀನಾಗಲಿ ಅಥವಾ ಪಾಂಡವರಾಗಲಿ ಧರ್ಮ ವಿರುದ್ಧ ವ್ಯವಹರಿಸು ಎಂದು ಹೇಳಿದ್ದರೆ, ಅವಳ ಮೇಲೆ ಜಬರ್ದಸ್ತಿ ಮಾಡಿದ್ದರೆ ಅವಳು ಒಪ್ಪು ಹೆಣ್ಣಲ್ಲ. ಹೇಳಿ ಕೇಳಿ ಅವಳು ಅಗ್ನಿಪುತ್ರಿ. ಆಗ ದ್ರುಪದ ದೇವ ದ್ರುಪದ ಹೇಳ್ತಾನೆ, ಅವಳು ತಿಳಿದೇ ಒಪ್ಪಿರುವಳು, ನನಗೆ ಮಾತ್ರ ಸಮಾಧಾನವಾಗುವಂತೆ ಹೇಳ್ರಿ ಅಂತ ಹೇಳಿ ವೇದವ್ಯಾಸದೇವರಿಗೆ ಕೇಳ್ತಾರೆ. ಆಗ ವೇದವ್ಯಾಸದೇವರು ಹೇಳ್ತಾರೆ, ವಾಯುವಿನ ಅವತಾರರಾಗಿರುವಂತಹ ಭೀಮಸೇನ ದೇವರು ನಾಲ್ಕು ಜನ ಪಾಂಡವರಲ್ಲಿ ಒಂದೊಂದು ರೂಪದಿಂದ ಆವಿಷ್ಟರಾಗಿದ್ದಾರೆ. ದ್ರೌಪದಿಯ ಜೊತೆಯಲ್ಲಿರುವಾಗ ದ್ರೌಪದಿಯ ದೇಹದಲ್ಲಿದ್ದ ಉಳಿದ ದೇವಿಯರು ಮೂರ್ಛಿತರಾಗಿರ್ತಾರೆ. ಆಗ ಅವರಿಗೆ ದೇಹಾಭಿಮಾನಿ ಇರುವುದಿಲ್ಲ, ದೇಹಾಭಿಮಾನ ಇರುವುದಿಲ್ಲ. ಅದೇ ರೀತಿ ಧರ್ಮಾರ್ಜುನರ ಜೊತೆಯಲ್ಲಿ ದ್ರೌಪದಿ ಇದ್ದಾಗ ಅಲ್ಲಿಗೆ ಯಮಧರ್ಮ, ಇಂದ್ರ, ಅಶ್ವಿನಿ ದೇವತೆಗಳು ಮೂರ್ಛಿತರಾಗಿ ದೇಹಾಭಿಮಾನವನ್ನು ಕಳೆದುಕೊಳ್ಳುತ್ತಾರೆ. ಅವರಲ್ಲಿರುವ ವಾಯುದೇವರು ಮಾತ್ರ ದ್ರೌಪದಿ ರೂಪ ಭಾರತೀ ದೇವಿ ಜೊತೆಯಲ್ಲಿರ್ತಾರೆ. ಆದ್ದರಿಂದಾಗಿ ವಾಯುದೇವರಿಗೆ ಪರಸ್ತ್ರೀ ಸಂಬಂಧ, ಉತ್ತಮ ದೇವತೆಗಳಿಗೆ ಸೋತ್ತಮ ದೇವತೆಯ ಸಂಬಂಧವಾಗುವ ದೋಷ ಬರುವುದಿಲ್ಲ ಅಂತ ಹೇಳ್ತಾರೆ. ದ್ರುಪದ ಹೇಳ್ತಾನೆ, ಇನ್ನೊಂದು ಪ್ರಶ್ನೆ ಇದೆ ನನಗೆ. ದೇಹಾಭಿಮಾನವಿಲ್ಲದಿದ್ದರೂ ದೇಹವು ಆಯಾ ದೇವತೆಗಳ ಸಂಜ್ಞೆಯಿಂದ ಕೂಡಿರುತ್ತದೆ. ದ್ರೌಪದಿಗೂ ಇವರಾರು ಎಂದು ಗೊತ್ತಿದೆ. ಆ ದೇಹವಾಸನೆಯಿಂದ ದ್ರೌಪದಿಗೆ ಐದು ಜನರ ಜೊತೆಯ ವ್ಯಭಿಚಾರ ದೋಷ ಬರುವುದಿಲ್ಲವೇ ಅಂತ ಕೇಳ್ತಾನೆ. ಆಗ ವೇದವ್ಯಾಸ ಹೇಳ್ತಾರೆ, ಇಲ್ಲ. ಏಕೆಂದರೆ ದ್ರೌಪದಿಯ ಶರೀರ ದೈವಿ ಶರೀರ. ಇದರ ಜೊತೆಯಲ್ಲಿ ಅವಳು ಪ್ರತಿದಿನವೂ ಹೊಸ ಶರೀರವನ್ನು ಧರಿಸಿ ಪ್ರತಿದಿನ ಪ್ರಾತಃ ಕಾಲ ಅವರ ಜೊತೆಯಲ್ಲಿ ಮಾನಸಿಕವಾಗಿ ಗಾಂಧರ್ವ ವಿವಾಹವನ್ನು ಮಾಡಿಕೊಂಡು ಧರ್ಮನ ಜ ರಾಜನ ಜೊತೆಗೆ ಶ್ಯಾಮಲೆ ಮಾತ್ರ ಇರುತ್ತಾಳೆ, ಭಾರತಿ ಇರುವುದಿಲ್ಲ. ಅರ್ಜುನ ಜೊತೆಗೆ ಶಚಿಯಾಗಿ ಇರುತ್ತಾಳೆ, ಅಶ್ವಿನಿ ದೇವತೆಗಳ ಜೊತೆಯಲ್ಲಿ ಉಷೆಯಾಗಿ ಮಾತ್ರ ಇರುತ್ತಾಳೆ. ಉಳಿದ ದೇವತೆಗಳು ಆ ಶರೀರಾಭಾವ ಶರೀರಾಭಿಮಾನವನ್ನು ತ್ಯಜಿಸಿ ಇರ್ತಾರೆ. ತನ್ನ ಅದ್ಭುತ ಸಾಮರ್ಥ್ಯದಿಂದ ಅಲ್ಲಿದ್ದ ಭಾರತೀ ದೇವಿ ಉಳಿದ ನಾಲ್ಕೂ ಪಾಂಡವರಲ್ಲಿರುವ ವಾಯುದೇವರ ಜೊತೆಗೆ ಮಾತ್ರ ಇರ್ತಾಳೆ, ಮಾತ್ರ ಸಂಬಂಧವಿರುವಳಾಗಿರ್ತಾಳೆ. ಆಗ ದ್ರುಪದ ಅಂತಾನೆ, ಇದೆಲ್ಲ ಸರಿ, ದ್ರೌಪದಿ ಉಳಿದ ದೇವತೆಗಳ ಸಹಿತ ಯಾಕೆ ಬಂದ್ಲು? ಆಯಾ ದೇವತೆಗಳು ಪ್ರತ್ಯೇಕವಾಗಿ ಯಾಕೆ ಹುಟ್ಟಲಿಲ್ಲ? ಆಗ ವೇದವ್ಯಾಸದೇವ್ರನ್ನ ಹೇಳ್ತಾರೆ, ಇದೊಂದು ದೇವರಹಸ್ಯದ ಕಥೆ, ಬಹಳ ದೊಡ್ಡ ಇತಿಹಾಸ. ಮದುವೆ ಆಗಲಿ, ನಂತರ ಇನ್ನೊಮ್ಮೆ ಬಂದಾಗ ಈ ದ್ರೌಪದಿ ರಹಸ್ಯದ ವಿಸ್ತೃತ ವಿಸ್ತೃತ ಇತಿಹಾಸವನ್ನು ನಿನಗೆ ಹೇಳ್ತೇನೆ ಅಂತ ಹೇಳ್ತಾರೆ. ಆ ವಿಷಯವನ್ನು ನಾಳೆ ತಿಳ್ಕೊಳ್ಳೋಣ. ಇಷ್ಟೆಲ್ಲ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಶ್ರೀಪಾದರಾಜರು ಈ ಎರಡು ಸಾಲುಗಳನ್ನು ಬರೆದಿದ್ದಾರೆ. ಬಲ್ಲಿದಾಸುರರ ಗೆಲಿದು ದ್ರೌಪದಿಯ ಕರವಿಡೆದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ನೋಡಿ, ಆ ಎರಡೇ ಸಾಲಿನಲ್ಲಿ ಇಷ್ಟೆಲ್ಲ ವಿಷಯಗಳನ್ನು ಇಟ್ಟುಕೊಂಡು ಹೇಳಿದ್ದಾರೆ. ಆದ್ದರಿಂದ ದೇವತೆಗಳ ವಿಷಯಗಳನ್ನು ತಿಳಿದುಕೊಳ್ಳುವಾಗ, ಅವರ ಬಗ್ಗೆ ಮಾತನಾಡುವಾಗ ನಮ್ಮ ಮನಸ್ಸಿಗೆ ಬಂದಂತೆ ಮಾತನಾಡುವುದಲ್ಲ.
ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಅದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಬೇಕು. ವಾಯುದೇವರು, ಭಾರತೀ ದೇವಿ, ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಬರುವರು. ಅವರು ಎಂದೂ ಧರ್ಮವನ್ನು ಬಿಟ್ಟಿರೋದಿಲ್ಲ. ಧರ್ಮವನ್ನು ಪಾಲಿಸುವುದಕ್ಕೋಸ್ಕರವೇ, ಧರ್ಮವನ್ನು ಉಪದೇಶ ಮಾಡಿದ್ದಕ್ಕೋಸ್ಕರವೇ ಅವತಾರವನ್ನು ತೆಗೆದುಕೊಂಡಿರ್ತಾರೆ. ಆದ್ದರಿಂದ ಇದೆಲ್ಲ ಸರಿಯಾಗಿ ತಿಳಿದುಕೊಂಡು, ಅದಕ್ಕೆ ಶ್ರೀಮದಾಚಾರ್ಯರು ಆ ವಿಷಯವನ್ನೆಲ್ಲ ಸರಿಯಾಗಿ ಬರೆದಿದ್ದಾರೆ. ಸರಿಯಾಗಿ ತಿಳಿದುಕೊಳ್ಳ್ರಿ, ಮನಸ್ಸಿಗೆ ಬಂದಂತೆ ಮಾತನಾಡಬೇಡಿ ಅಂತ ಹೇಳಿ ಇದನ್ನೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ. ಆದ್ದರಿಂದ ಇದೆಲ್ಲ ಸರಿಯಾಗಿ ತಿಳಿದುಕೊಂಡೇ ಮಾತಾಡಬೇಕು, ಮನಸ್ಸಿಗೆ ಬಂದಂತೆ ಮಾತಾಡಬಾರ್ದು. ಅದಕ್ಕೆ ಹೇಳ್ತಾ ಇದ್ದಾರೆ, ಬಲ್ಲಿದಾಸುರರ ಗೆಲಿದು ಮಹಾ ಮಹಾ ಎಲ್ಲ ದೇವತೆಗಳನ್ನು ಗೆದ್ದು ದ್ರೌಪದಿಯ ಕರ ಪಿಡಿದು ಎಲ್ಲ ಸಜ್ಜನರಿಗೆ ಎಲ್ಲ ಸಜ್ಜನರಿಗೆ ಹರ್ಷವನ್ನು ಬೀರಿದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಆ ಎರಡೇ ಸಾಲಿನಲ್ಲಿ ಎಲ್ಲವನ್ನ ಇಲ್ಲಿ ಹೆ ಶ್ರೀಪಾದರಾಜರು ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಿ ಮಾ ಅದನ್ನು ಇದು ಮಾಡಬೇಕು. ಆಗ ವಾಯುದೇವರ ಅನುಗ್ರಹವೂ ಆಗುತ್ತೆ, ಪರಮಾತ್ಮನ ಅನುಗ್ರಹ ಆಗುತ್ತೆ. ಇನ್ನು ಮುಂದಿನದನ್ನು ನಾಳೆ ನೋಡ್ಕೊಳ್ಳೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.